1ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಆಗೋದೆ. ಈ ಜಿಲ್ಲಾ ರಾಜಕಾರಣಿಗಳು ಇಷ್ಟು ದುಷ್ಟ ಶಕುನಿಗಳದಾರ. ರಾಜ್ಯಪಾಲ CS 20ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡ್ ಬಂದಾರ. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು, ಈ ರೈತ ಸಂಘ ಕಾರ್ಯಕರ್ತರು, ಕಬ್ಬು ಬೆಳೆಗಾರ ತಾಕತ್ ಹೆಂಗೈತಂದ್ರ, ಈ ಮಕ್ಕಳ ತಾಕತ್ ಅಂದ್ರು ಏನತರ ಫ್ಯಾಕ್ಟ್ರಿ ಚಾಲೂ ಆಗಿಲ್ಲ. ರೈತ ಸಂಘ ತಾಕತ್ತಿದ. ಯಾವ ಸರ್ಕಾರ ರೈತನ ಮುಂದೆ ಏನೂ ಅಲ್ಲ. ರೈತನ ಸಂಘ ತಾಕತ್ ಮುಂದೆ ಯಾವ್ದು ತಾಕತ್ ನಡೆಯಂಗಿಲ್ಲ. ರಾಜಕಾರಣ ಬಿಡ್ರಿ, ಪಕ್ಷ ಬಿಡ್ರಿ. ಕಾಗವಾಡ ಹಿಡ್ಕೊಂಡ್ ಎಷ್ಟು ಜನ MLAಗಳಿರ್ಲಿ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, JDS ಇರ್ಲಿ, ರಾಜು ಕಾಗೆ ಹಿಡ್ಕೊಂಡು, ಶ್ರೀಮಂತ ಪಾಟೀಲ್ ಹಿಡ್ಕೊಂಡು, ಹಾಲಿ ಮಾಜಿ ಶಾಸಕರ, ನಿಮಗ್ ಸ್ವಾಭಿಮಾನ ಇತ್ತರ, ಮಾನವೀಯತೆ ಇತ್ತಂದ್ರ, ರೈತ ಬೆಳೆದ ಅನ್ನ ತಿನ್ನುವಂತ ಸ್ವಾಭಿಮಾನ ನಿಮ್ಮೊಳಗಿತ್ತಾರ, ಬರ್ರಿ, ಬಂದ್ ಭಾಗವಹಿಸ್ರಿ. ಯಾವ MLA ಮಾತಾಡ್ತಾನ್ರಿ? ಒಂದ್ ಸ್ವಲ್ಪ ಅರಿವು ಇಟ್ಕೋರಿ ನೀವೆಲ್ಲ. ಪಗಾರ ಹೆಚ್ಚಾಗ್ಲಿಕ್ ಮಾತಾಡ್ತಾರೆ ಎಲ್ಲರೂ. 4000, 4500 ಕಬ್ಬಿನ ಬಿಲ್ ಗೊತ್ಕೊಡಂತ ಯಾವ MLA ಮಾತಾಡ್ತಾನಪ್ಪ? 20 ದಿನ ಆತ್ ರೈತ ಸಂಘದವ್ರು ಯಾರೂ ಮನೆಗೆ ಹತ್ತಿಲ್ಲ. ಕಬ್ಬ ಬಂದ್ ಮಾಡಾಕತ್ಯಾರ, ಟ್ರ್ಯಾಕ್ಟರ್ ಬಂದ್ ಮಾಡಾಕತ್ಯಾರ. ಇವರು ದುಷ್ಟ 20ನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡು ಬಂದಾರ, ರಾಜ್ಯಪಾಲ ಸಹಿ ಮಾಡಿಸ್ಕೊಂಡು ಬಂದಾರ. 15 ದಿನ ಆತ್ ನಮ್ಮ ರೈತ ಸಂಘದವ್ರು ಇವರೆಲ್ಲ ಜಿಲ್ಲಾದವರು ಪ್ರತಿ ಫ್ಯಾಕ್ಟ್ರಿ ಮುಂದೆ ಬಂದ್ ಮಾಡೀವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಬೆಂಗಳೂರಿಂದ ಬರಕೇನು ಬಹಳ ಸಮಯ ಹತ್ತಂಗಿಲ್ಲ. ಅದೇ ಜಿಲ್ಲಾ ಉಸ್ತುವಾರಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿದಾಗ ವಿಧಾನಸೌಧದಾಗ ಯಾಕೆ ಕಾಕರ ನಮ್ ವೇದಿಕೆಗೆ ಬಂದು ಶೋ ಕೊಡ್ತಾರೆ. ಇಲ್ಲಿ ಏನಾಗೈತೆ ಬರಕ? ಇದು ವೇದಿಕೆ ಅಲ್ಲ. ಒಂದ್ 500 ರೂಪಾಯಿ ಘೋಷಣೆ ಮಾಡುವ ಪುಣ್ಯಾತ್ಮ ದೊಡ್ಡ ಸ್ಥಾನಕ್ಕೆ ಹೋಗ್ತೀನಿ ನೀನು. ಒಂದ್ ಹೇಳ್ತೀನಿ, ಬ್ಯಾರೆ ಯಾವರೇ ರೈತ ಮುಖಂಡ ಆಗಿದ್ದಾರೆ, ಕೆಲವು ಜನ ಮಾತಾಡ್ತಿರ್ತಾರ. ಬ್ಯಾರೆ ಯಾವರೇ ರೈತ ಮುಖಂಡ ಆಗಿದ್ರೆ 21, 22ಕ್ಕೆಲ್ಲ ಫ್ಯಾಕ್ಟ್ರಿ ಚಲೋ ಆಗ್ತಿದ್ದು. ಚೋನಪ್ಪ ಪೂಜಾರಿ ನಾವು ಇಲ್ಲೇನ್ ಕುಡಿಯಲ್ಲ. ಯಾವ ಮಕ್ಕಳ ಸೂಟ್ಗೆ ತಗೊಳ್ಳಾರ್ದಂತ ರೈತ ಸಂಘದವ್ರು ಅದೇವಿ. ಯಾವ MLA, MP, factory ಮಾಲಕ ಯಾರ್ದು ನಮಗ್ ಭಯ ಇಲ್ಲ. ಯಾವನ ಮನೆ ಮುಂದೆ ನಾವು ಕೈ ಒಡ್ಡವರಲ್ಲ. ಬಿಲ್ ಘೋಷಣೆ ಆಗುತ್ತಕ್ಕ ಯಾರು ಹಿಂದೆ ಸರಿಯಂಗಿಲ್ಲ. ಎಲ್ಲಾರು ಶಾಂತ ರೀತಿ ಕುಂಡ್ರಿ. ಅಲ್ಲಿ ಅನ್ನದ ವ್ಯವಸ್ಥೆ ಮಾಡ್ಯಾರ. ಯಾವ ಫ್ಯಾಕ್ಟ್ರಿ ಮಾಲಕನ್ ರೊಕ್ಕಲ್ಲ, ರಾಜಕಾರಣ ರೊಕ್ಕಲ್ಲ. ನೀವು ದುಡಿದು 100 ರೂಪಾಯಿ ಪಟ್ಟಿ ಮಾಡಿದ ಅನ್ನ ಹಾಕಿ ಎಲ್ಲಾರು ಊಟ ಮಾಡಿ ಬರ್ರಿ. ಆರಾಮ್ ಹೋರಾಟ ಐತ್. ಒಂದು ಘೋಷಣೆ ಮಾಡ್ಕೊಂಡ ಮನೆಗೆ ಹೋಗು.